ಹೇ ಸ್ವಾಮಿ ನಾರಾಯಣ ಹೇ ಹಾಲೋ ಸತಸಂಗ ಮಾಿ ನೇ ಮಳವ ಶ್ರೀ ಜಿ ನೇ ಮಳವ ಮಾರಾ ಜಿ ನೆ ಮಳವ ಹಾಲೋ ಸತಸಂಗ ಮಾಿ ಮಳವ ಆಜ್ಞ ಗಡಪುರ ಧಾಮ ಮಾ ಆಜ ಮೇ ಗಡಪುರ ಧಾಮ ಮಾ ಸತಸಂಗ ಗಡಪುರ ಧಾಮ ಮಾ ಸತಸಂಗ ಗಡಪುರ ಧಾಮ ಮಾ ಗೋಪೀನಾ ಜೀ ಮಾಡ ಮೇ ಗಡಪುರಧಾಮ ಹಾಲೋ ಸತಸಂಗ ಶ್ರೀಜನೆ ಮಾಡುವ ಶ್ರೀ ಮಾಡಲೇ ಮಾಡುವ ಶ್ರೀ ಮಾಡುವ ಹೋ ಸತಸಂಗ ಶ್ರೀಜನೇ ಮಳವ ಆಜೆ ಗಡ ತಾಲ ಧಾಮ ಮಾಯ ಆಜಯ ಮೆ ಗಡ ತಾಲ ಧಾಮ ಸತಸಂಗ ವಡ ತಾಲ ಧಾಮ ಸತಸಂಗ ವಡ ತಾಲ ಧಾಮ ಲ ಲಕ್ಷ್ಮೀನಾರಾಯಣ ಮನೆ ವಡ ತಾಲ ಧಾಮ ಲಕ್ಷ್ಮೀನಾರಾಯಣ ಮೇ ವಡ ತಲ ಧಾಮ ಮೇ ಆಲೋ ಸತಸಂಗಮ ಶ್ರೀ ಮಾಡೋ ಶ್ರೀ ಮಾಡಲೇ ಮಾಡುವ ಶ್ರೀ ಜಿನೆ ಮಾಡುವ ಹೇ ಆಲೋ ಸತಸಂಗಮ ಶ್ರೀ ಮಾಡ ಜೂನಗಡ ಧಾಮ ಆಜ ಅಮೆ ತ ಜೂನಾ ಗಡ ಧಾಮ ಮ ಸಸಂಗ ಜೂನಾ ಗಡ ಧಾಮ ಸತಸಂಗ ಜೂನಾ ಗಡ ಧಾಮ ರಾಧಾ ರಮ ಮನೆ ಜೂನ ಗಡ ಧಾಮ ಮ ರಾಧಾ ರಮಣ ಮೈ ರಾ ಮನೆ ಜೂನ ಗಡ ಧಾಮ ಮ ಹೇ ಹಲೋ ಸತಸಂಗ ಮ ಶವ ಶ್ರೀಜಿ ಹೇ ಸತಮ ಶ್ರೀ ಜನವ ಆಜ ಅೂಜಾಮ ಆಾಮ સતસંગ કરો કચ્છ ભુજ ધામમાં સતસંગ કરો કચ્છ ભુજ ધામ માં નર નારણ મળે કચ્છ ભુજ ધામ માં નર નારણ મળુજ ધામ માં હે હાલો સતસંગમાં શ્રીજીને મળવા શ્રીજીને મળવા મારા બાલાજીને મળવા ಶೆ ಮಾಡಿ ನೇ ಮಾಡ ಹ ಹೆ ಹಲೋ ಸತಸಂಗ ಶ್ರೀ ಜನೇ ಮಾಡ ಹೇ ಹಲೋ ಸತಸಂಗ ಶ್ರೀ ಜನ ಹಾಜೆ ಗಾ ತಾ ದೊಲೆ ಹಾಧಾಮ ಹಾಜ ಅಮೆ ತಾ ದೊಲೆ ಹಾಧಾಮ ಸತಸಂಗ દો લધા મ સતસંગ કર્યો દો લધા મદન મોહન મને દોલે રાધા મમ મદન મોહન મળન દોલે રાધા મમ હે સત સંગમ શ્રીજીને મળે સત સંગમ ಶೆ ಮಾಡಲೇ ಮಾಡ ಹೇ ಹಲೋ ಸತಸಂಗಮ ಶ್ರೀಜ ಆಜೆ ಅಕ್ಷರಧಾಮಾಯ ಆಜೆ ಅಕ್ಷರಧಾಮ ಸತಸಂಗೋ ಅಕ್ಷರಧಾಮ ಸತಸಂಗೋ ಅಕ್ಷರಧಾಮ ಸ್ವಾಮಿ ನಾರಾಯಣ ಮಳಾ ಮುಕ್ಷರಧಾಮ ಸ್ವಾಮಿ ನಾರಾಯಣ ಮಳಾ ಮುಕ್ಷರಧಾಮ ಹೇ ಹಲೋ ಸತಸಂಗ ಮಾಡ es por minera he hallo sata sanga.